ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನ್ ಇವತ್ ನಿಮ್ಗೆ ಸೀಗೆಕಾಯಿ ಪುಡಿಯಿಂದ ಹೇಗೆ ನಮ್ಮ ಕೂದಲಿನ ಆರೋಗ್ಯ ಮತ್ತೆ ಸೌಂದರ್ಯನ ವೃದ್ಧಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಮ್ ಪೂರ್ವಿಕರ ಕೂದಲು 60-70 ವರ್ಷ ಆದ್ರೂನು ಕೂಡ ತುಂಬಾ ಗಟ್ಟಿಯಾಗಿ, ಶೈನಿಯಾಗಿ ಮತ್ತೆ ದಪ್ಪವಾಗಿ ಕಪ್ಪಾಗಿ ಇರ್ತಾ ಇತ್ತು. ಯಾಕೆಂದ್ರೆ ಅವರು ಪಾಲಿಸುತ್ತಿದ್ದಂತಹ ಆಹಾರ ಪದ್ಧತಿ ಮತ್ತೆ ಜೀವನ ಶೈಲಿ, ಒತ್ತಡದ ಜೀವನ ಇರ್ಲಿಲ್ಲ. ತುಂಬಾ ಚೆನ್ನಾಗಿ ನಿದ್ರೆ ಮಾಡ್ತಾ ಇದ್ರು, ಇದ್ರಲ್ಲೇ ಸಂತೋಷನ ಕಾಣ್ತಾ ಇದ್ರು. ಹಾಗಾಗಿ ಅವ್ರ ಕೂದಲು ತುಂಬಾ ದಪ್ಪವಾಗಿ, ಗಟ್ಟಿಯಾಗಿ ಮತ್ತೆ ಒತ್ತೊತ್ತಾಗಿ ಇರ್ತಾ ಇತ್ತು. ಮತ್ತೆ ಇವಾಗಿನಂಗೆ ಅವಾಗ ಶಾಂಪು, ಕಂಡೀಷನರು, ಸೀರಮ್ಸು, ಸೋಪು ಏನು ಇರ್ಲಿಲ್ಲ. ಹರಳೆಣ್ಣೆ ಬಳಸ್ತಾ ಇದ್ರು. ಮತ್ತೆ ಸೀಗೆ ತೊಳೆಯೋದಕ್ಕೆ ಸೀಗೆ ಪುಡಿ ಯೂಸ್ ಮಾಡ್ತಾ ಇದ್ರು. ಅವ್ರು ಯಾಕೆ ಸೀಗೆ ಪುಡಿನ ಯೂಸ್ ಮಾಡ್ತಾ ಇದ್ರು, ಸೀಗೆ ಪುಡಿಯಿಂದ ಆಗುವ ಉಪಯೋಗಗಳು ಏನು ಅಂತ ನಾನಿವತ್ ನಿಮ್ಗೆ ತಿಳಿಸ್ಕೊಡ್ತೇನೆ. ಸೀಗೆಕಾಯಿ ಪುರಾತನ ಕಾಲದಿಂದ ಬಳಕೆಯಲ್ಲಿದೆ. ಇದನ್ನ ನಾವು ಫ್ರೂಟ್ ಫಾರ್ ಹೇರ್ ಅಂತ ಕರಿತೀವಿ, ಅಂದ್ರೆ ಕೂದಲಿನ ಹಣ್ಣು ಅಂತ ಕರಿತೀವಿ. ಸೀಗೆಕಾಯಿ ಪುಡಿನಲ್ಲಿ ಏನೇನ್ ಪೋಷಕಾಂಶಗಳಿದೆಯಪ್ಪ ಅಂದ್ರೆ ವಿಟಮಿನ್ ಎ, ಸಿ, ಡಿ ಮತ್ತೆ ಕೆ ಇದೆ. ಇದು ಕೂದಲಿನ ಬುಡದಲ್ಲಿ ಕೊಲಾಜಿನ್ ಚೆನ್ನಾಗಿ ಉತ್ಪತ್ತಿಯಾಗುವಂತೆ ಮಾಡಿ ಕೂದಲನ್ನು ಗಟ್ಟಿಯಾಗಿ ಮತ್ತೆ ದಪ್ಪವಾಗಿ ಶೈನಿಯಾಗಿರುವಂತೆ ಮತ್ತೆ ಹೇರ್ ಫಾಲಿಕಲ್ ಗ್ರೋತ್ ಚೆನ್ನಾಗಿ ಆಗುವಂತೆ ಮಾಡುತ್ತೆ. ಮತ್ತೆ ಇದರಲ್ಲಿ ಇರುವಂತಹ ಕ್ಯಾಲ್ಸಿಯಂ ಮತ್ತೆ ಮೆಗ್ನೀಷಿಯಂ ಕೂದಲು ಉದ್ರದ್ನ ತಡೆಯುತ್ತೆ. ಮತ್ತೆ ಸೀಗೆಕಾಯಿ ಪುಡಿನಲ್ಲಿ ಆಂಟಿ ಬ್ಯಾಕ್ಟೀರಿಯಾ ಮತ್ತೆ ಆಂಟಿ ಫಂಗಲ್ ಪ್ರಾಪರ್ಟಿ ಇದೆ. ಇದು ಬ್ಯಾಕ್ಟೀರಿಯಾ ಮತ್ತೆ ಫಂಗಲ್ ಇನ್ಫೆಕ್ಷನ್ ನ ಕಡಿಮೆ ಮಾಡುತ್ತೆ. ಸೀಗೆಕಾಯಿಯ ಉಪಯೋಗಗಳೇನಪ್ಪಾ ಅಂತ ನೋಡೋದಾದ್ರೆ ಇದೊಂದು ಆರ್ಗ್ಯಾನಿಕ್ ಹೇರ್ ಕ್ಲೆನ್ಸರ್. ಅಂದ್ರೆ ಸೀಗೆಕಾಯಿನಲ್ಲಿ ಸೋಪೋನೈನ್ ಎಂಬ ಒಂದು ಅಂಶ ಇದೆ. ಇದು ಕೂದಲಿನಲ್ಲಿರುವಂತಹ ಎಣ್ಣೆ ಅಂಶ ಮತ್ತೆ ಧೂಳು ಕೊಳೆನೆಲ್ಲ ತೆಗೆದುಹಾಕಿ ಕೂದಲು ಶೈನಿಯಾಗಿ ಹೊಳೆಯುವಂತೆ ಮಾಡುತ್ತೆ. ಇದು ನ್ಯಾಚುರಲ್ ಹೇರ್ ಕಂಡೀಷನರ್ ಆಗಿ ಕೆಲಸ ಮಾಡುತ್ತೆ. ಇದು ನ್ಯಾಚುರಲ್ ಆಗಿ ನಮ್ ಕೂದ್ಲುನ ಮೃದುವಾಗಿಸುತ್ತೆ ಮತ್ತೆ ಕೂದ್ಲು ಸಿಕ್ಕಾಗದ್ನ ತಡೆಯುತ್ತೆ. ನಾವು ಕೂದ್ಲುನ ಬಾಚುವಾಗ ಈಸಿಯಾಗಿ ಬಾಚ್ಬೋದು ಮತ್ತು ಕೂದ್ಲು ಶೈನಿಯಾಗಿ ಹೊಳೆಯುವಂತೆ ಮಾಡುತ್ತೆ. ಸೀಗೆಕಾಯಿನಲ್ಲಿ vitamin A, C, D, K ಇದೆ. ಇದು ಸ್ಕ್ಯಾಲ್ಪ್ ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ನ ಇಂಪ್ರೂವ್ ಮಾಡುತ್ತೆ. ಇದರಿಂದ ಕೂದ್ಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಸೀಗೆಕಾಯಿನಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತೆ ಆಂಟಿ ಫಂಗಲ್ ಪ್ರಾಪರ್ಟಿ ಇರೋದ್ರಿಂದ ಇದು ತಲೆ ಬುರುಡೆಯಲ್ಲಿ ಡ್ಯಾಂಡ್ರಫ್ ನ ಕಡಿಮೆ ಮಾಡುತ್ತೆ. ಮತ್ತೆ ಫಂಗಲ್ ಇನ್ಫೆಕ್ಷನ್, ಎಕ್ಸೈಮಾ, ಸೋರಿಯಾಸಿಸ್ ಆಗದ್ನ ಇದು ತಡೆಯುತ್ತೆ ಮತ್ತು ತಲೆನಲ್ಲಿ ಏನ್ ಬರೋದ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತೆ ಸೀಗೆ ಪುಡಿಯಲ್ಲಿರುವಂತಹ ಪೋಷಕಾಂಶಗಳು ಕೂದಲಿನ ಶಾರ್ಟ್ ಬಿರುಕು ಬಿಡೋದು, ಒಡೆಯೋದು ಮತ್ತೆ ಕೂದಲು ತೆಳ್ಳಗಾಗದ್ನ ತಡೆಯುತ್ತೆ. ತುಂಬಾ ಜನ ನೀವು ಗಮನಿಸಿರ್ಬೋದು, ಕೂದಲಿನ ತುದಿ ಒಡೆದಿರುತ್ತೆ, ಅಂದ್ರೆ ಎರಡಾಗಿರುತ್ತೆ, ಸ್ಪ್ಲಿಟ್ ಹೇರ್ ಆಗಿರುತ್ತೆ. ಅಂತವ್ರು ನಿಯಮಿತವಾಗಿ ಸೀಗೆಕಾಯಿ ಪುಡಿನ ಬಳಸೋದ್ರಿಂದ ಈ ಸ್ಪ್ಲಿಟ್ ಹೇರ್ ನ ಕಡಿಮೆ ಮಾಡ್ಕೋಬಹುದು. ಹಾಗೆ ಸೀಗೆಕಾಯಿ ಪುಡಿನ ಕಂಡೀಷನರ್ ಆಗಿ ನಾವು ಬಳಸೋದ್ರಿಂದನೂ ಕೂಡ ಕೂದಲು ಬುಡದಿಂದನೇ ದಪ್ಪವಾಗಿ ಬೆಳೆಯುತ್ತೆ. ಸೀಗೆಕಾಯಿ ತಲೆಯ ಬುಡದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ನ ಕಡಿಮೆ ಮಾಡುತ್ತೆ. ಇದರಿಂದ ಅಕಾಲಿಕವಾಗಿ ಬಿಳಿ ಕೂದಲು ಬರೋದ್ನ ತಡೆಯುತ್ತೆ. ಸೀಗೆಕಾಯಿ ತಲೆ ಕೂದಲಿನಲ್ಲಿ ಇನ್ಫ್ಲಮೇಷನ್ ನ ಕಡಿಮೆ ಮಾಡಿ ಬುಡದಲ್ಲಿ ನೀರಿನಂಶ ಇರುವಂತೆ ನೋಡ್ಕೊಳ್ಳುತ್ತೆ. ಮತ್ತೆ ಕಡತ ಬರೋದು, ಕೆಂಪಗಾಗೋದು, ರ್ಯಾಷಸ್ ಆಗೋದ್ನ ಕೂಡ ತಡೆಯುತ್ತೆ. ಸೀಗೆಕಾಯಿ ಗುಂಗ್ರು ಕೂದಲನ್ನ ಕಡಿಮೆ ಮಾಡುತ್ತೆ. ಮತ್ತೆ ಇದು ನ್ಯಾಚುರಲ್ ಹೇರ್ ಕಂಡೀಷನರ್ ಗುಣ ಇದ್ರಲ್ಲಿ ಇರೋದ್ರಿಂದ ಕೂದಲು ಮಧ್ಯೆ ಬ್ರೇಕೇಜ್ ಆಗೋದ್ನ ತಡೆಯುತ್ತೆ ಮತ್ತು ಕೂದಲು ಹೊಳೆಯುವಂತೆ ಮಾಡುತ್ತೆ. ಸೀಗೆಕಾಯಿ ಪುಡಿನ ನಾವು ಸ್ನಾನಕ್ಕೆ ನಿಯಮಿತವಾಗಿ ಬಳಸೋದ್ರಿಂದ ವಾತಾವರಣದಿಂದ ಆಗಿರುವಂತಹ ಕಲುಷಿತ ಧೂಳಿನಿಂದ ನಮ್ ಕೂದಲನ್ನ ರಕ್ಷಿಸುತ್ತೆ. ಮತ್ತೆ UV race ನಿಂದ ಮತ್ತೆ ಬಿಸಿಲಿನಿಂದ ನಮ್ ಕೂದಲು ಡ್ಯಾಮೇಜ್ ಆಗೋದನ್ನ ಕೂಡ ಇದು ತಡೆಯುತ್ತೆ. ಸೀಗೆಕಾಯಿ ಪುಡಿನಲ್ಲಿ ಸೋಪೋನೈನ್ ಎಂಬ ಒಂದು ಅಂಶ ಇದೆ. ಇದು ಸೀಗೆಕಾಯಿ ಪುಡಿನಲ್ಲಿ ನೊರೆ ಬರುವಂತಹ ಒಂದು ಅಂಶ. ಇದು ಕೂದಲಿನಲ್ಲಿರುವಂತಹ ಕೊಳೆನ ತೆಗೆದು ಹಾಕಿ ಕೂದಲು ಶೈನಿಯಾಗಿ ಹೊಳೆಯುವಂತೆ ಮಾಡುತ್ತೆ. ಇದಿಷ್ಟು ಸೀಗೆಕಾಯಿ ಪುಡಿಯಿಂದ ನಮ್ಮ ಕೂದಲಿಗೆ ಆಗುವಂತಹ ಉಪಯೋಗಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.